ಸದ್ಯೋಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧವೃಂದಸ್ಯ ವಂದೇ ಶ್ರೀರೇಣುಕಂ ಗುರುಂ. ಆತ್ಮೀಯರೆಲ್ಲರಿಗೂ ನಮಸ್ಕಾರ. ಈ ಬಾರಿ ಸುಕೃತಿ ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ ನಾನು ಪರಿಚಯಿಸುತ್ತಿರುವಂತಹ ಪುಸ್ತಕದ ಹೆಸರು ಕೈರಳೀ ಕಥೆಗಳು ಎನ್ನುವಂತಹ ಪುಸ್ತಕ. ಈ ಪುಸ್ತಕವನ್ನು ನಾಡಿನ ಹೆಸರಾಂತ ಲೇಖಕಿಯಾದ ಡಾಕ್ಟರ್ ಸಂಧ್ಯಾ ಎಸ್ ಪೈ ಅವರು ಇದರ ರಚನೆಯನ್ನು ಮಾಡಿದ್ದಾರೆ. ಈ ಕೃತಿಯ ಶೀರ್ಷಿಕೆಯೇ ಹೇಳುವ ಹಾಗೆ ಕೈರಳೀ ಕಥೆಗಳು ಕೇರಳ ರಾಜ್ಯದ ಪುರಾಣ, ಜಾನಪದ ಮತ್ತು ಇತಿಹಾಸದ ಕಥನಗಳನ್ನು ಒಳಗೊಂಡಂತಹ ಅಪರೂಪದ ಕಥಾ ಸಂಕಲನ ಈ ಕೃತಿಯಾಗಿದೆ. ಪ್ರಸಕ್ತ ಕಾಲಘಟ್ಟದಲ್ಲಿ ಬಂದಂತಹ ಅನೇಕ ಕನ್ನಡ ಕೃತಿಗಳಲ್ಲಿ ಅತ್ಯಂತ ಅಪರೂಪದ ಕೃತಿಗಳ ಸಾಲಿನಲ್ಲಿ ಈ ಕೃತಿಯೂ ಕೂಡ ನಿಲ್ಲಬಲ್ಲದು ಎನ್ನುವಂಥದ್ದು ವೈಯಕ್ತಿಕವಾಗಿ ನನ್ನ ಅಭಿಮತ. ಯಾಕೆ ಎನ್ನುವಂಥದ್ದನ್ನು ನೀವು ಕೇಳಿದರೆ ನಾನು ಹೇಳೋದಿಷ್ಟೆ, ಈ ಜಗತ್ತೇ ಒಂದು ಕಥೆಗಳ ಕಣಜ. ಇಲ್ಲಿ ಪ್ರತಿಯೊಂದು ಕಥೆಗೂ ಕೂಡ ತನ್ನದೇ ಆಗಿರುವಂತಹ ತೂಕ ಇದೆ. ಅದು ಜಾನಪದ ಕಥೆಯೇ ಆಗಿರಲಿ, ಪುರಾಣದ ಕಥೆಯೇ ಆಗಿರಲಿ, ಇತಿಹಾಸದ ಕಥೆಯೇ ಆಗಿರಲಿ, ಈ ಎಲ್ಲ ಕಥೆಗಳು ಕೂಡ ಆಯಾ ಕಾಲ ಆಯಾ ದೇಶದ ಪರಿಮಿತಿಗೆ ಒಳಪಟ್ಟು ಅಲ್ಲಿನ ಜನಾಂಗದ ಬದುಕು, ರೀತಿ ರಿವಾಜು, ಅವರ ಮನೋಧರ್ಮ, ಲೌಕಿಕ ದೃಷ್ಟಿಕೋನ ಪ್ರತಿಯೊಂದನ್ನು ಕೂಡ ತಿಳಿದುಕೊಳ್ಳಲಿಕ್ಕೆ ಅತ್ಯಂತ ಉಪಯುಕ್ತವಾಗಿ ನಮಗೆ ಒಂದು ದಾರಿಯನ್ನು, ಮೇಲ್ಪಂಕ್ತಿಯನ್ನು ಹಾಕಿಕೊಡುವಂತಹ ಕೆಲಸವನ್ನು ಈ ಕಥೆಗಳು ಮಾಡ್ತಾ ಹೋಗುತ್ತೆ. ಅದರಲ್ಲೂ ನಮ್ಮ ಭಾರತ ದೇಶದಲ್ಲಿ ಕೇಳಬೇಕೇ, ಪ್ರತೀ ರಾಜ್ಯವೂ ಕೂಡ ತನ್ನದೇ ಆಗಿರುವಂತಹ ವಿಶೇಷ ಸಂಸ್ಕೃತಿಯನ್ನು, ಪುರಾಣ ಕಥನಗಳನ್ನು ಒಳಗೊಂಡಿದೆ. ಈ ನಿಟ್ಟಿನಲ್ಲಿ ದೇವರ ನಾಡೆಂದೇ ಭಾರತದಲ್ಲಿ ಪ್ರಸಿದ್ಧವಾದಂತಹ, ಹೆಜ್ಜೆ ಹೆಜ್ಜೆಗೂ ಕೂಡ ಅತ್ಯಂತ ಪುರಾತನ ದೇಗುಲಗಳನ್ನು ಹೊಂದಿರುವಂತಹ ಅಪರೂಪದ ರಾಜ್ಯವಾಗಿರುವಂತಹ ಕೇರಳ ರಾಜ್ಯದ ಬಗ್ಗೆ ತಿಳಿದುಕೊಳ್ಳಲಿಕ್ಕೆ ಒಂದು ಮಾರ್ಗದರ್ಶನದ ಕೈಪಿಡಿಯಾಗಿ ಈ ಕೈರಳೀ ಕಥೆಗಳು ಎನ್ನುವಂತಹ ಪುಸ್ತಕವನ್ನು ನಾವೆಲ್ಲರೂ ಓದುಗರು ಕಾಣಬಹುದಾಗಿದೆ. ಈ ಕೈರಳೀ ಕಥೆಗಳು ಎನ್ನುವಂತಹ ಪುಸ್ತಕ ಒಂದು ಅಪರೂಪದ ಕೃತಿಗಳ ಸಾಲಿನಲ್ಲಿ ಯಾಕೆ ನಿಲ್ಲುತ್ತೆ ಎನ್ನುವಂಥದ್ದಾದರೆ, ಇದು ಅಂತಹ ಹಲವಾರು ಕಥನಗಳನ್ನು ಒಂದು ಸಂಕಲನದ ರೂಪದಲ್ಲಿ ಹೊರತರುವಂತಹ ಕೆಲಸವನ್ನು ಸಂಧ್ಯಾ ಎಸ್ ಪೈ ಅವರು ಮಾಡಿದ್ದಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ತುಂತುರು ಪತ್ರಿಕೆಯಲ್ಲಿ, ವಿಶೇಷವಾಗಿ ಕಲ್ಲು ಸಕ್ಕರೆ ಅಂಕಣದಲ್ಲಿ ಡಾಕ್ಟರ್ ಸಂಧ್ಯಾ ಎಸ್ ಪೈ ಅವರ ಒಂದು ಕಥೆಗಳನ್ನು ನಾವು ಓದ್ತಾ ಇದ್ವಿ. ಅತ್ಯಂತ ಚಿಕ್ಕ ಮಕ್ಕಳು ಕೂಡ ಓದಿ ಅರ್ಥ ಮಾಡಿಕೊಳ್ಳಬಲ್ಲಂತಹ ಒಂದು ಸರಳ ಕನ್ನಡದಲ್ಲಿ ಕಥೆಗಳನ್ನು ತಿಳಿಸುವಂತಹ ಕೆಲಸವನ್ನು ಡಾಕ್ಟರ್ ಸಂಧ್ಯಾ ಎಸ್ ಪೈ ಅವರು ಮಾಡ್ತಾ ಇದ್ರು. ಅವರ ಅದೇ ಬರವಣಿಗೆಯ ರೀತಿ, ಅದೇ ಬರವಣಿಗೆಯ ಚಾಕಚಕ್ಯತೆಯನ್ನು ನಾವು ಈ ಕೃತಿಯಲ್ಲಿಯೂ ಕೂಡ ಕಾಣಬಹುದಾಗಿದೆ. ಬಹುಶಃ ಈ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವೆಲ್ಲ ಇದ್ದೇವೆ. ಯಾರಾದರೂ ಕಳ್ಳತನವನ್ನು ಒಂದು ವೃತ್ತಿಯನ್ನಾಗಿ ಸ್ವೀಕಾರ ಮಾಡಬಹುದು ಅಂತ ನಾವು ಯಾರಾದರೂ ಆಲೋಚನೆ ಮಾಡಬಹುದಾ? ಅಲ್ಲೆಲ್ಲೋ ದಿನನಿತ್ಯದ ಪತ್ರಿಕೆಯಲ್ಲಿ ಎ ಟಿ ಎಮ್ ಅನ್ನು ದರೋಡೆ ಮಾಡಿದರು, ನೂರೋ ಇನ್ನೂರು ರೂಪಾಯಿಗೆ ಯಾರನ್ನೋ ಕೊಂದರು ಎನ್ನುವಂಥ ಘಟನೆಗಳನ್ನು ನಾವೆಲ್ಲ ಈಗಿನ ಕಾಲದಲ್ಲಿ ನೋಡ್ತಾ ಇರ್ತೇವೆ. ಆದರೆ ಒಂದಾನೊಂದು ಕಾಲದಲ್ಲಿ ನಮ್ಮ ದೇಶದಲ್ಲಿ ಕಳ್ಳತನವನ್ನು ಕೂಡ ಒಂದು ವೃತ್ತಿ ಧರ್ಮವಾಗಿ ಸ್ವೀಕರಿಸಿದ್ದಂಥವರು ಕೂಡ ಇದ್ದರು ಅನ್ನುವಂಥದ್ದನ್ನು ಈ ಕೈರಳೀ ಕಥೆಗಳ ಪುಸ್ತಕ ಓದಿದಾಗ ನಮಗೆ ತಿಳಿದು ಬರುತ್ತೆ. ವಿಶೇಷವಾಗಿ ಕಾಯಂಕುಳಂನ ಕೊಚ್ಚುಣ್ಣಿ ಎನ್ನುವಂತಹ ಒಬ್ಬ ವ್ಯಕ್ತಿಯ ಕಥೆ. ಕಾಯಂಕುಳಂನ ಕೊಚ್ಚುಣ್ಣಿ ಸ್ವತಃ ತಾನು ಬಡವನಾಗಿದ್ದ, ಆತ ಕಳ್ಳನ ಮಗನೇ ಆಗಿದ್ದ. ಹೀಗಾಗಿ ಇಡೀ ಊರಿನ ಜನ ಆತನೆಡೆಗೆ ಒಂದು ತಾತ್ಸಾರ ಮನೋಭಾವದಿಂದ ನೋಡಿದರು. ನಾವು ಯಾವುದೇ ವಿದ್ಯೆಗಳನ್ನು ಈ ಕಳ್ಳನ ಮಗನಿಗೆ ಕಲಿಸಿಕೊಟ್ಟು ಬಿಟ್ಟರೆ ಆತ ತಾನೂ ಕಳ್ಳ ಆಗ್ತಾನೆ, ನಾವು ಕಲಿಸಿರುವಂತಹ ವಿದ್ಯೆಯನ್ನು ಕೂಡ ಕಳ್ಳತನಕ್ಕೇ ಉಪಯೋಗಿಸಿಕೊಳ್ತಾನೆ. ಹೀಗಾಗಿ ನಾವ್ಯಾರೂ ಕೂಡ ಆತನಿಗೆ ವಿದ್ಯೆ ಕಲಿಸೋದು ಬೇಡ ಅನ್ನುವ ನಿರ್ಧಾರಕ್ಕೆ ಆ ಊರಿನ ಜನ ಬರ್ತಾರೆ. ಆದರೆ ಆ ಕೊಚ್ಚುಣ್ಣಿ ಛಲ ಬಿಡದೆ ಊರಿಂದೂರಿಗೆ ಹೋಗಿ ಅಲ್ಲಿ ಯುದ್ಧವಿದ್ಯೆಯನ್ನು ಕಲಿತಾನೆ, ಯಾರದೋ ಮನೆಯಲ್ಲಿ ಕೂಲಿ ನಾಲಿ ಮಾಡ್ತಾನೆ. ನಂತರ ತಾನು ಪಡೆದಂತಹ ವಿದ್ಯೆಯನ್ನು ಯಥಾ ರೀತಿ ತನ್ನ ತಂದೆಯ ಒಂದು ವೃತ್ತಿ ಏನಿತ್ತಲ್ಲ, ಕಳ್ಳ ವೃತ್ತಿ, ತಾನು ಕೂಡ ಕಳ್ಳನಾಗ್ತಾನೆ. ಆದರೆ ತನ್ನ ತಂದೆಯ ರೀತಿಯಲ್ಲಿಯೇ ಆತ ಕಳ್ಳ ಆಗಿದ್ದರೆ ಬಹುಶಃ ಕೇರಳದಾದ್ಯಂತ ಆತ ಪ್ರಸಿದ್ಧಿಯನ್ನು ಪಡಿತಾ ಇರಲಿಲ್ಲ. ಆತ ಆಗಿನ ಒಂದು ಕಾಲಮಾನದಲ್ಲಿ ಯಾವುದೇ ರಾಜ ಅಥವಾ ಯಾವುದೇ ಒಂದು ಶ್ರೀಮಂತ ಕುಟುಂಬ ಮಾಡಬಹುದಾಗಿದ್ದ ಒಂದು ಧಾರ್ಮಿಕ ಕಾರ್ಯಗಳನ್ನೆಲ್ಲ ತಾ ಕಳ್ಳನಾಗಿ ಈತ ಮಾಡ್ತಾ ಬರ್ತಾನೆ. ಅತ್ಯಂತ ಧಾರ್ಮಿಷ್ಠನೆಂಬ ಪ್ರಸಿದ್ಧಿಯನ್ನು ಕೂಡ ಕಳ್ಳನಾಗಿ ಈತ ಪಡಿತಾ ಹೋಗ್ತಾನೆ. ಅತ್ಯಂತ ಧಾರ್ಮಿಷ್ಠ ಕಳ್ಳ ಎನ್ನುವಂತಹ ಪಟ್ಟವನ್ನೇ ಈತ ಹೊಂದುತ್ತಾನೆ ಅಂತ ಹೇಳಬಹುದು. ಯಾಕೆ ಅಂತಂದರೆ, ಯಾರಾದರೂ ಬಡವರಿಂದ ಈತ ಕಳ್ಳತನ ಏನಾದರೂ ಮಾಡಿದರೆ ಅವರಿಗೆ ಕದ್ದ ಮಾಲಿಗಿಂತಲೂ ಮೂರು ನಾಲ್ಕು ಪಟ್ಟು ಹೆಚ್ಚು ಮೌಲ್ಯಯುತವಾದಂತಹ ಹಣದೊಂದಿಗೆ ಆ ಮಾಲನ್ನು ಹಿಂದಿರುಗಿಸುವಂತಹ ಕೆಲಸವನ್ನು ಈತ ಮಾಡ್ತಾ ಇದ್ದ. ಅಂತಹ ಅಪರೂಪದ ಕಥನಗಳನ್ನು ಮತ್ತು ಒಂದು ಗುಣವನ್ನು ಕೊಚ್ಚುಣ್ಣಿಯಲ್ಲಿ ನಾವು ಕಾಣಬಹುದಾಗಿರುತ್ತೆ.
ಇಂತಹ ಕಚ್ಚುಣಿಯ ಕತೆ ಒಂದೆಡೆಯಾದರೆ ಮತ್ತೊಂದು ಕಡೆ ಚಂಕರೋತ್ತಮ್ಮನ ಕತೆ. ಚಂಕರೋತ್ತಮ್ಮ ತಾನು ಗಂಡನನ್ನು ಕಳೆದುಕೊಂಡಿರ್ತಾಳೆ. ಆಕೆಗೆ ಏಕಾದಶಿಯ ದಿನ ಗಂಡ ಎಷ್ಟು ಕಾಲ ಜೀವಂತವಾಗಿರ್ತಾನೋ ಅಷ್ಟು ಕಾಲ ಕೂಡ ಏಕಾದಶಿಯ ದಿನ ಯಾವಾಗ ಬರುತ್ತೆ ಅನ್ನುವಂಥದ್ದನ್ನು ಆಕೆಗೆ ಆಕೆಯ ಗಂಡ ಹೇಳ್ತಿದ್ದ. ಆ ದಿನ ಆಕೆ ಸಂಪೂರ್ಣ ಉಪವಾಸದಲ್ಲಿದ್ದು ಕೃಷ್ಣನ ಧ್ಯಾನವನ್ನು ಮಾಡ್ತಾ ಇರ್ತಾಳೆ. ಆದರೆ ಗಂಡ ತೀರಿ ಹೋದ ನಂತರ ಏಕಾದಶಿಯ ದಿನವನ್ನು ಎಣಿಸಲಿಕ್ಕೆ ಆಕೆಗೆ ಸ್ವಲ್ಪ ಕಷ್ಟ ಆಗುತ್ತೆ. ಆಗ ದ್ವಾದಶಿಯ ದಿನ ಏನು ಮಾಡ್ತಾಳೆ, ತಾನು ಒಂದು ಕಲ್ಲನ್ನು ತೆಗೆದುಕೊಂಡು ನೀರಿಗೆ ಹಾಕ್ತಾಳೆ. ಒಂದು ಹದಿನೈದು ಕಲ್ಲುಗಳನ್ನು ಹಾಕಿದ ಮಾರನೆಯ ದಿನ ಅದು ದಶಮಿ. ಆ ದಿನದಂದು ಯಥಾವತ್ತಾಗಿ ಅದು ಏಕಾದಶಿಗೆ ಹತ್ತಿರವಾದಂತಹ ದಿನ. ಹಾಗೆ ಒಂದು ಲೆಕ್ಕವನ್ನು ಮಾಡ್ತಾ ಆಕೆ ಆ ಕಲ್ಲುಗಳ ಮುಖೇನ ಎಣಿಸ್ತಾ ಎಣಿಸ್ತಾ ಈ ನಿಟ್ಟಿನಲ್ಲಿ ಏಕಾದಶಿ ಬರ್ಬೋದು, ಈ ದಿನದಲ್ಲಿ ಏಕಾದಶಿ ಬರ್ಬೋದು ಎನ್ನುವಂತಹ ಪರಿಕಲ್ಪನೆಯಲ್ಲಿ ಏಕಾದಶಿಯ ವ್ರತವನ್ನು ಗಂಡ ತೀರಿ ಹೋದ ನಂತರವೂ ಕೂಡ ಆಕೆ ಆಚರಣೆ ಮಾಡ್ತಾ ಬರ್ತಾಳೆ. ಒಂದು ದಿನ ಏನಾಗುತ್ತೆ, ಒಬ್ಬ ಬ್ರಾಹ್ಮಣರು ಆಕೆಯ ಮನೆಗೆ ಬರ್ತಾರೆ. ಅಮ್ಮ, ಏನಾದರೂ ಆಹಾರ ಇದೆಯಾ ಮನೆಯಲ್ಲಿ, ಊಟ ಇದೆಯಾ ಅಂತ ಕೇಳ್ಕೊಂಡು ಬಂದಾಗ, ಇವತ್ತು ಏಕಾದಶಿ ಅಲ್ಲಪ್ಪ, ನಮ್ಮ ಮನೆಯಲ್ಲಿ ಊಟ ಮಾಡಿಲ್ಲ ಇವತ್ತು, ನಾನು ಅಡುಗೆ ಮಾಡಿಲ್ಲ ಅಂತ ಆ ಅಜ್ಜಿ ಹೇಳ್ತಾಳೆ. ಆ ಏಕಾದಶಿ ಇರುವಂಥದ್ದು ನಾಳೆ ಅಲ್ಲವೇ, ಈ ಅಜ್ಜಿ ಇವತ್ತು ಯಾಕೆ ಆಚರಣೆ ಮಾಡ್ತಿದ್ದಾಳೆ ಅಂತ ಅವನಿಗೆ ಆಶ್ಚರ್ಯ ಆಗುತ್ತೆ. ಆತ ನಾಳೆ ಅಲ್ವಮ್ಮ ಏಕಾದಶಿ ಅಂತ ಕೇಳಿದಾಗ, ಇಲ್ಲಮ್ಮ ಇವತ್ತೇ ಅಲ್ಲ ಅಂತ ಆ ಅಜ್ಜಿ ಹೇಳ್ತಾಳೆ. ಅವನು ಗುಣಿಸಿ ಮತ್ತೆ ನೋಡಿದಾಗ ಆ ಶಾಸ್ತ್ರದ ಮುಖೇನ ಆತನಿಗೆ, ಹೌದಲ್ಲವೇ, ನಾನು ನಿನ್ನೆ ನೋಡಿದಾಗ ಏಕಾದಶಿ ಅನ್ನುವಂಥದ್ದು ನಾಡಿದ್ದು ಅಂತ ಇತ್ತು, ಆದರೆ ಇವತ್ತು ನೋಡಿದರೆ ಇವತ್ತೇ ಏಕಾದಶಿ ಅಂತ ಇಲ್ಲಿ ಹೇಳ್ತಾ ಇದೆ ಅಂತ ಹೇಳಿ ಆತ ಆ ಮನೆಯಲ್ಲಿ ಅಂದ್ಕೊಂಡು ನಾನೇನಾದರೂ ತಪ್ಪು ಮಾಡಿಬಿಟ್ನಾ ಅಂತ ಅಂದ್ಕೊಂಡು ಆ ಭಾವನೆಯಲ್ಲಿ ಆ ಮನೆಯಿಂದ ಹೊರಗಡೆ ಬರ್ತಾನೆ ಅವನು. ನಂತರ ಇನ್ನೊಂದು ಮನೆಗೆ ಹೋದಾಗ ಅವರು ಏಕಾದಶಿ ನಾಳೆ ಅಲ್ಲವೇ ಅಂತ ಅವ್ರು ಹೇಳ್ತಾರೆ. ಆಗ ಅವನಿಗೆ ಮತ್ತೆ ಆಶ್ಚರ್ಯ ಆಗಿ ಅವರ ಮನೆಯಲ್ಲಿ ಆತ ಶಾಸ್ತ್ರವನ್ನು ತೆಗೆದು ನೋಡಿದಾಗ, ಹೌದು ಏಕಾದಶಿ ಇರುವಂಥದ್ದು ನಾಳೆ, ಆದರೆ ಆ ಅಜ್ಜಿ ಇವತ್ತು ಆಚರಣೆ ಮಾಡ್ತಿದ್ದಾಳೆ, ಆ ಅಜ್ಜಿಯ ಮನೆಗೆ ಹೋದಾಗ ಏಕಾದಶಿ ಇರುವಂಥದ್ದು ಇವತ್ತು ಅಂತ ಹೇಳಿ ಯಾಕೆ ಬರ್ತಿದೆ? ಅವನಿಗೆ ಬಹಳ ಆಶ್ಚರ್ಯ ಆಗುತ್ತೆ. ತದನಂತರ ಅವನಿಗೆ ಗೊತ್ತಾಗುವಂಥದ್ದು, ಪರಮಾತ್ಮ ಕೃಷ್ಣನ ಪರಮ ಭಕ್ತೆಯಾದಂತಹ ಈಕೆಯ ಮನೋಧರ್ಮಕ್ಕೆ ಅನುಗುಣವಾಗಿಯೇ ಭಗವಂತ ಕೂಡ ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದಾನೆ ಅವಳ ಮನೆಯಲ್ಲಿ. ಹೀಗಾಗಿಯೇ ಈ ನಿಟ್ಟಿನಲ್ಲಿ ಆ ನನಗೆ ಅಲ್ಲಿ ಹೋದಾಗ ನನಗೆ ಸಿಗ್ತಾ ಇರುವಂತಹ ಲೆಕ್ಕವೇ ಬೇರೆ ಅನ್ನುವಂಥದ್ದು ಆತನ ಗಮನಕ್ಕೆ ಬರುತ್ತೆ. ನೋಡಿ, ಅಂದರೆ ಒಬ್ಬ ಭಕ್ತ ಒಂದು ಮುಗ್ಧತನಕ್ಕೆ, ಅತ್ಯಂತ ಒಂದು ಭಕ್ತಿಗೆ ಭಗವಂತ ಹೇಗೆ ಒಲಿತಾನೆ ಅನ್ನುವಂಥದ್ದನ್ನು ಈ ಕಥೆಯ ಮುಖೇನ, ಚಂಕರೋತ್ತಮನ ಕಥೆಯ ಮುಖೇನ ನಾವು ತಿಳ್ಕೊಳ್ಳಬಹುದಾಗಿದೆ. ಮತ್ತೊಂದು ನಿಟ್ಟಿನಲ್ಲಿ ನಾವೆಲ್ಲ ಕಾಂತಾರದ ಕಥೆಯನ್ನು ಕೇಳಿದ್ದೇವೆ.
ದೈವಗಳು, ಅವುಗಳ ಒಂದು ಪ್ರಾತಿನಿಧ್ಯ, ಎಂತಹ ಪ್ರಮುಖ ಸ್ಥಾನವನ್ನು ಅವೆಲ್ಲ ನಮ್ಮ ಸಮಾಜದಲ್ಲಿ ಪಡೆದಿವೆ ಅನ್ನುವಂಥದ್ದನ್ನು. ಆದರೆ ಒಬ್ಬ ಅಪರೂಪದ ರಾಜ ಇದ್ದ ಮಹಾ ಕೇರಳದಲ್ಲಿ, ಮಹಾರಾಜಾಧಿರಾಜ ಶಾಕ್ತನ್ ತಂಬುರಾನ್ ಎನ್ನುವಂಥದ್ದು ಆತನ ಹೆಸರು. ಕೊಚ್ಚಿನ್ ರಾಜ್ಯವನ್ನು ಆತ ಆಳ್ತಾ ಇದ್ದ. ಆತ ಎಷ್ಟು ಪ್ರಜಾವಾತ್ಸಲ್ಯಾಗಿ ಕೆಲಸ ಮಾಡ್ತಾ ಇದ್ನೋ ಅಷ್ಟೇ ನಿರ್ದಯಿ, ಅಷ್ಟೇ ಕ್ರೂರಿಯಾಗಿದ್ದ ಆ ರಾಜ. ಒಂದು ಬಾರಿ ಆ ರಾಜನ ಸೇವಕನೋರ್ವ ಒಂದು ಹೆಣ್ಮಗಳ ಮೇಲೆ ಕಣ್ಣು ಹಾಕಿದ ಅನ್ನುವಂತಹ ಕಾರಣಕ್ಕೆ ಆತನನ್ನು ಆಕೆಯ ಕಣ್ಣೆದುರುಗಡೆನೆ ಆತ ಜೀವಂತವಾಗಿ ಎಣ್ಣೆ ಹಾಕಿ ಸುಡ್ತಾನೆ. ಅಂತಹ ಒಂದು ಬರ್ಬರವಾದ ಶಿಕ್ಷೆಯನ್ನ ಆ ರಾಜ ಕೊಡ್ತಾನೆ. ಅಂದರೆ ಅತ್ಯಾಚಾರ ಮಾಡುವಂಥದ್ದು ಅಥವಾ ಒಂದು ಅಪರಿಚಿತ ಹೆಣ್ಣಿನ ಮೇಲೆ ಕಣ್ಣು ಹಾಕಿ ನೋಡುವಂಥವರ ಮೇ ಕಣ್ಣು ಹಾಕಿ ನೋಡುವಂಥವರಿಗೆ ಎಂತಹ ಘನಘೋರ ಶಿಕ್ಷೆಯನ್ನ ಹಿಂದಿನ ಕಾಲದಲ್ಲಿ ನಮ್ಮ ರಾಜ ಮಹಾರಾಜರು ಕೊಡ್ತಾ ಇದ್ರು ಅನ್ನುವಂಥದ್ದನ್ನ ಈ ಕಥೆಯ ಮುಖೇನ ನಾವೆಲ್ಲರೂ ತಿಳಿದುಕೊಳ್ಳಬಹುದಾಗಿದೆ. ಮತ್ತೊಂದು ಕಡೆ ಅದೇ ರಾಜ ಒಂದು ಬಾರಿ ಏನು ಮಾಡ್ತಾನೆ ಅಂತಂದ್ರೆ, ಈ ವಡಕುನಾಥನ್ ಎನ್ನುವಂಥ ಒಂದು ಅಪರೂಪದ ದೇಗು ದೇವಸ್ಥಾನ, ಶಿವನ ದೇವಸ್ಥಾನ ಈ ತ್ರಿಶೂರ ರಾಜ್ಯದಲ್ಲಿ ಬರ್ತಿತ್ತು. ಆತ ಏನ್ ಮಾಡ್ತಾನೆ, ಆ ತ್ರಿಶೂರ ರಾಜ್ಯದ ಸುತ್ತಮುತ್ತಲೂ ಒಂದು ಆ ದೇವಸ್ಥಾನದ ಸುತ್ತಮುತ್ತಲೂ ಅಗಾಧವಾದ ಒಂದು ಕಾಡಿತ್ತು. ಆ ಕಾಡಿನಲ್ಲಿರುವಂತಹ ದೊಡ್ಡ ದೊಡ್ಡ ಮರಗಳ ಕಾರಣಾರ್ಥ ಅದು ಅಲ್ಲಿನ ಕಳ್ಳಕಾಕರಿಗೆ ಅಷ್ಟೇ ಸಹಾಯವನ್ನು ಆ ಕಾಡು ಮಾಡ್ತಾ ಇತ್ತು. ಹೀಗಾಗಿ ಅಲ್ಲಿ ಕಳ್ಳತನ ಮಾಡುವಂಥದ್ದು ಅತ್ಯಂತ ಸುಲಭವಾಗಿತ್ತು, ಕೊಲೆ ಸುಲಿಗೆಗಳನ್ನು ಮಾಡುವಂಥದ್ದು ಅತ್ಯಂತ ಸುಲಭವಾಗಿತ್ತು. ಹಾಗಾಗಿ ಆ ರಾಜ ಒಂದು ನಿರ್ಧಾರಕ್ಕೆ ಬರ್ತಾನೆ, ಪೂರ್ತಿ ಕಾಡನ್ನು ಕಡಿಸಿ ಬಿಡೋಣ ಅಂತ ಹೇಳಿ. ಹೀಗಾಗಿ ತ್ರಿಶೂರಿನಲ್ಲೇ ಆ ರಾಜ್ಯ ಆ ರಾಜ ಆವಾಗ ವಾಸ್ತವ್ಯವನ್ನು ಹೂಡ್ತಾನೆ. ಆಗ ಒಂದು ಬಾರಿ ಏನು ಮಾಡ್ತಾನೆ, ಕಾಡು ಕಡಿಸ್ಲಿಕ್ಕೆ ಅಂತ ಸೈನಿಕರನ್ನ ತೆಗೆದುಕೊಂಡು ಹೋದಾಗ ಅಲ್ಲಿ ಆ ಒಂದು ದೇವಸ್ಥಾನದ ಒಬ್ಬ ಅರ್ಚಕ ಏನಿರ್ತಾನೆ, ಆ ಅರ್ಚಕನ ಜೊತೆಗೆ ಒಬ್ಬ ಪಾತ್ರಿ ಇರ್ತಾನೆ. ಆ ಪಾತ್ರಿಗೆ ದೈವಾವೇಶ ಬಂದುಬಿಡುತ್ತೆ. ದೈವ ಆತನ ದೇಹದ ಮೇಲೆ ಆವಾಹನೆ ಆಗುತ್ತೆ. ಆಗ ಆ ಪಾತ್ರಿ ಏನ್ ಮಾಡ್ತಾನೆ, ಕೈಯಲ್ಲಿ ಖಡ್ಗ ಹಿಡಿದು ಕಾಲಲ್ಲಿ ಒಂದು ಹೂಂಕಾರ ಮಾಡ್ತಾ ಆತ ಆ ರಾಜನ ಎದುರುಗಡೆ ಬರ್ತಾನೆ. ಬಂದು, ಈ ಮರಗಳು ನನ್ನ ತಂದೆಯ ತಲೆ ಕೂದಲು ಮತ್ತು ಗಡ್ಡ ಮೀಸೆಗಳು, ಇವುಗಳನ್ನು ನೀನು ಕಡಿಯಬಾರದು ಅಂತ ಹೇಳಿ ಆ ರಾಜನಿಗೆ ಆಜ್ಞೆ ಮಾಡ್ತಾನೆ. ಆಗ ಆಜ್ಞೆ ಮಾಡಿದ್ದು ಯಾರು? ಆ ಪಾತ್ರೆಯಲ್ಲ, ಆ ಪಾತ್ರೆಯ ಮೇಲೆ ಆವಾಹನೆ ಆಗಿರುವಂತಹ ದೈವ. ಆಗ ರಾಜ ಹೇಳ್ತಾನೆ, ಇದು ಜನರ ಹಿತಕ್ಕಾಗಿ ನಾನು ಮಾಡ್ತಾ ಇರುವಂತಹ ಕೆಲಸ, ಇದರಿಂದ ದೇವರು ಸುಪ್ರೀತನಾಗಬೇಕು, ನೀನು ಇಲ್ಲಿಂದ ಹೊರಟು ಹೋಗು, ಇದರಲ್ಲಿ ಹಸ್ತಕ್ಷೇಪ ಮಾಡಬೇಡ ಅಂತ ರಾಜ ಹೇಳ್ತಾನೆ. ಆಗ ದೈವ ಬಿಡುವುದಿಲ್ಲ. ಅತ್ಯಂತ ಉಗ್ರವಾಗಿ ದೈವ ನರ್ತನ ಮಾಡಲಿಕ್ಕೆ ಶುರು ಮಾಡ್ತದೆ. ಅಲ್ಲಿಯೇ ಇರುವಂತಹ ಮೊಂಡಾದ ಒಂದು ಖಡ್ಗವನ್ನು ಹಿಡಿದುಕೊಂಡು ತನ್ನ ತಲೆಯ ಮೇಲೆ ಬಡಿದುಕೊಳ್ಳಲಿಕ್ಕೆ ಆರಂಭ ಮಾಡುತ್ತೆ. ಉಣ್ಣಿ, ನನ್ನೊಂದಿಗೆ ನೀನು ಆಟ ಆಡ್ತಾ ಇದ್ದೀಯಾ ಅಂತ ಹೇಳಿ ಹೂಂಕರಿಸ್ತಾ ಆ ರಾಜನಿಗೆ ಅದು ಕೇಳುತ್ತೆ. ಆಗ ಆ ರಾಜ ಆ ದೈವಕ್ಕೆ ಉತ್ತರವನ್ನು ಕೊಡ್ತಾನೆ. ನಿನ್ನ ಹರಿತವಿಲ್ಲದ ಖಡ್ಗದಿಂದ ನಿನಗೆ ಏನೂ ಮಾಡ್ಲಿಕ್ಕಾಗೋದಿಲ್ಲ, ಅದು ನಿನಗೂ ಗೊತ್ತು, ಅದು ನನಗೂ ಗೊತ್ತು. ಟಿಪ್ಪು ಸುಲ್ತಾನ್ ನಮ್ಮ ಮೇಲೆ ದಂಡೆತ್ತಿ ಬಂದಾಗ ನಿನ್ನ ತಂದೆ ಏನು ಮಾಡಿದ? ದೇವಸ್ಥಾನದ ಒಳಗೆ ಬಂದು ಮೂರ್ತಿಯನ್ನು ಕಿತ್ತು ಹಾಕಿದಾಗ ನಿನ್ನ ತಂದೆ ಎಲ್ಲಿಗೆ ಹೋಗಿದ್ದ? ನಿನ್ನ ಖಡ್ಗದ ಬದಲಿಗೆ ಈ ನನ್ನ ಖಡ್ಗ ತೆಗೆದುಕೋ, ಒಂದೇ ಪೆಟ್ಟಿಗೆ ನಿನ್ನನ್ನು ಎರಡು ಭಾಗ ಮಾಡುತ್ತದೆ ಇದು ಅಂತ ಹೇಳಿ ಆ ಪಾತ್ರಿಯ ಕೈಯಿಂದ ಆ ಮೊಂಡಾಗಿದ್ದ ಖಡ್ಗವನ್ನು ತೆಗೆದುಕೊಂಡು ಅತ್ಯಂತ ಮೊನಚಾದ ಖಡ್ಗವನ್ನು ಆತನ ತಲೆಯ ಮೇಲೆ ಇಡ್ತಾನೆ. ಆ ಖಡ್ಗದಿಂದ ತನ್ನ ತಲೆಗೆ ಹೊಡೆದುಕೊಂಡಾಗ ಏಕಾಏಕಿ ಆ ಪಾತ್ರಿಯ ದೇಹ ಎರಡು ಹೋಳಾಗಿ ಕೆಳಗೆ ಬಿದ್ದು ಬಿಡುತ್ತೆ. ಆಗ ನೆರೆದಿದ್ದಂಥವರೆಲ್ಲರಿಗೂ ಒಂದು ಆಶ್ಚರ್ಯ ಆಗುತ್ತೆ. ಯಾವುದೇ ರಾಜ ಆಗಲಿ, ಯಾವುದೇ ವ್ಯಕ್ತಿ ಆಗಲಿ ತಂಬುರಾನ್ನ ಜಾಗದಲ್ಲಿ ಇದ್ದರೆ ದೈವಕ್ಕೆ ವಿರುದ್ಧವಾದಂತಹ ಕೆಲಸವನ್ನ ಮಾಡ್ತಾ ಇರಲಿಲ್ಲ ಅಥವಾ ದೈವಕ್ಕೆ ಎದುರಾಡ್ತಾ ಇರಲಿಲ್ಲ. ಆದರೆ ಜನಹಿತಕ್ಕಾಗಿ ದೈವವನ್ನು ಮತ್ತು ದೇವರನ್ನು ಎರಡನ್ನೂ ಎದುರು ಹಾಕಿಕೊಂಡು ತಂಬುರಾನ್ ಕೆಲಸವನ್ನ ಮಾಡಿದರು. ಅವರು ಮಾಡಿದಂತಹ ಆ ಒಂದು ಕೆಲಸದಿಂದ ಇಡೀ ವಡಕುನಾಥನ ದೇವಸ್ಥಾನದ ಸುತ್ತಮುತ್ತ ನಡೀತಾ ಇದ್ದಂತಹ ಕಳ್ಳಕಾಕರ ಒಂದು ಕಾಟ ಆ ಕಾಲದಲ್ಲಿ ನಿಂತು ಹೋಗುತ್ತೆ. ಜೊತೆಗೆ ಅಲ್ಲಿ ಸಾಕಷ್ಟು ಜನ ಭಕ್ತಾದಿಗಳು ಆ ದೇವಸ್ಥಾನಕ್ಕೆ ಬರ್ತಾರೆ. ಈ ನಿಟ್ಟಿನಲ್ಲಿ ಆ ತ್ರಿಶೂರಿನ ವೈಕಂನ ತಿರುನೀಲಕಂಠನ್ ಎನ್ನುವಂತಹ ಆನೆ ಮತ್ತು ಅದರ ಮಾವುತದ ನಡುವಿನ ಕಥೆ, ಹೀಗೆ ನೂರಾರು ಕಥನಗಳನ್ನು ಈ ಕೃತಿಯಲ್ಲಿ ಹೇಳ್ತಾ ಹೋಗಿದ್ದಾರೆ. ಓದುಗರೆಲ್ಲರೂ, ಆಸಕ್ತರೆಲ್ಲರೂ ಈ ಕೃತಿಯನ್ನ ಕೊಂಡು ಒಂದೊಮ್ಮೆಯಾದರೂ ಓದಬೇಕೆಂದು ನನ್ನ ವಿನಂತಿ. ಕೊನೆಯದಾಗಿ ಈ ಕೃತಿಯನ್ನು ಪರಿಚಯ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂತಹ ಸುಕೃತಿ ಪುಸ್ತಕ ಪರಿಚಯ ತಂಡಕ್ಕೂ ಕೂಡ ಅನಂತ ಅನಂತ ಕೃತಜ್ಞತೆಗಳನ್ನು ತಿಳಿಸಿ ನನ್ನ ಮಾತಿಗೆ ವಿರಾಮವನ್ನು ನೀಡ್ತಾ ಇದ್ದೇನೆ. ನಮಸ್ಕಾರಗಳು.